ಹೆಬ್ಬಗೋಡಿ ನಗರಸಭೆಯ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆ ಯಶಸ್ವಿಯಾಗಿ ನಡೆದಿದೆ.
ಗಟ್ಟಿಯಾಗಿ ಪಾರ್ಟಿಯನ್ನು ಕಟ್ಟಲಿಕ್ಕೆ ಜಿಲ್ಲಾ ಅಧ್ಯಕ್ಷರಂತ ರಾಮಮೂರ್ತಿ ಅವರು ಬಹಳ ಶ್ರದ್ಧೆ ವಹಿಸಿ
ನಮ್ಮ KP Raju ಅವರ ಧರ್ಮಪತ್ನಿ ಆಗಿರ್ತಕ್ಕಂಥ ಸುಜಾತ KP ರಾಜುರವರು ಉಪಾಧ್ಯಕ್ಷರಾಗಿದ್ದಾರೆ.
ಈ ಒಂದು ಹೆಬ್ಬಗೋಡಿಗೆ ಒಳ್ಳೆಯ ಒಂದು ಕೆಲಸವನ್ನು ಮಾಡಲಿ. ಇವರಿಂದ ಈ ಹೆಬ್ಬಗೋಡಿ ಜನ ಇವತ್ತು ರಸ್ತೆಗಳು ಸರಿ ಇಲ್ಲ.
ಹೆಬ್ಬಗೋಡಿ ಮೂಲ ಸೌಕರ್ಯ, ನೀರು, ಕಸದ ಸಮಸ್ಯೆಗಳೆಲ್ಲ ಇದು ಮಾಡೋಣ ಅಂದ್ಕೊಂಡು
ನನಗೆ ಅವಕಾಶ ಮಾಡಿಕೊಟ್ಟ ಹಿರಿಯ ಗಣ್ಯರಿಗೆ ನಮಸ್ಕಾರ.
ಬೇರೆ ಬೇರೆ ಸಮಸ್ಯೆಗಳಿದೆ.
ತುಂಬ ಹೃದಯದ ಧನ್ಯವಾದಗಳು ತಿಳಿಸುತ್ತಾ
ಸುಸೂತ್ರವಾಗಿ ನಡೆಸ್ಕೊಟ್ಟಿದ್ದಾರೆ. ಅವರಿಗೆಲ್ಲ ಅಭಿನಂದನೆ ಸಲ್ಲಿಸ್ತಾ
ಇವತ್ತು ಗೌರಿ ಗಣೇಶ ಹಬ್ಬದಿಂದ ಒಳ್ಳೆಯ ಸುದ್ದಿ ಕೊಟ್ಟಿದ್ದಾರೆ.
ಎಲ್ಲ ಸದಸ್ಯರನ್ನ ಒಳಗೊಂಡು ಅವ್ರಿಗೆ ಮೂಲಭೂತ ಸೌಕರ್ಯಗಳ ಜೊತೆ ಜೊತೆಗಿರಲಿ ಅಂತೇಳಿ
ಮತ ಬಾಂಧವರು ಸಹ ಅದಕ್ಕೆ ಸಹಕಾರ ಕೊಟ್ಟಿದ್ದಾರೆ. ಅವ್ರಿಂದ ಇವತ್ತು ನಮ್ಮ ಅಧ್ಯಕ್ಷರು ಉಪಾಧ್ಯಕ್ಷರಾಗಿದ್ದಾರೆ.
ಇಂದಿನಿಂದ ನಮ್ಮೊಂದು ನಗರಸಭೆ ಒಂದು ಮಾದರಿಯಾಗಿ ಮಾಡ್ತೀವಿ.
Bengaluru ನಗರ ಜಿಲ್ಲೆಯ ಏಕೈಕ ನಗರಸಭೆ ಹೆಬ್ಬಗೋಡಿ ನಗರಸಭೆ ಬಿಜೆಪಿ ತೆಕ್ಕೆಗೆ. ಈ ಒಂದು ನಗರಸಭೆಯಲ್ಲಿ ಕಾಂಗ್ರೆಸ್ ಮತ್ತು ಬಿಜೆಪಿಯ ನಡುವೆ ಕೊನೆ ಗಳಿಗೆಯಲ್ಲಿ ಹಲವು ಬೆಳವಣಿಗೆಗಳಿಂದಾಗಿ ಬಿಜೆಪಿ ಸ್ಪಷ್ಟ ಮೇಲ್ಗೈ ಸಾಧಿಸಿತು. ಹಾಗೆಯೇ ಬಿಜೆಪಿಯ ಪುರಸಭೆಯ ಅಧ್ಯಕ್ಷರಾಗಿ ಪ್ರಮೀಳಾ ರಾಮಚಂದ್ರರವರು ಆಯ್ಕೆಯಾದರೆ ಉಪಾಧ್ಯಕ್ಷರಾಗಿ ಸುಜಾತ KP ರಾಜುರವರು ಆಯ್ಕೆಯಾಗಿದ್ದಾರೆ. ಇವರು ಕ್ರಮವಾಗಿ 20 ಮತಗಳನ್ನು ಪಡೆದು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದರೆ, ಇವರ ಪ್ರತಿಸ್ಪರ್ಧಿಗಳಾದಂತಹ ಕಾಂಗ್ರೆಸ್ನಿಂದ ಅಖಾಡಕ್ಕೆ ಇಳಿದಿದ್ದಂಥ ತೇಜಸ್ವಿನಿ ದೀಪು ಹಾಗೆಯೇ ಜ್ಯೋತಿ ಕೃಷ್ಣರವರು 12 ಮತಗಳನ್ನಷ್ಟೇ ಪಡೆದುಕೊಂಡರು. ಈ ಒಂದು ಚುನಾವಣೆಯಲ್ಲಿ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಸದಸ್ಯರಾದಂತಹ ಡಾಕ್ಟರ್ CN Manjunath ರವರು, ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂತಹ ಎಂ ಕೃಷ್ಣಪ್ಪನವರು, ಹಾಗೆಯೇ ಬೆಂಗಳೂರು ದಕ್ಷಿಣ ಜಿಲ್ಲೆಯ ಬಿಜೆಪಿ ಅಧ್ಯಕ್ಷರಾದಂತಹ ಹಾಗೂ ಶಾಸಕರು ಆಗಿರುವಂತಹ KC Ramamurthy ಮುಂತಾದವರು ಭಾಗವಹಿಸಿದ್ದರು. ಮಾಜಿ ಕೇಂದ್ರ ಸಚಿವರಾದಂತಹ ಎ ನಾರಾಯಣಸ್ವಾಮಿರವರು, ನಿಕಟಪೂರ್ವ ಬಿಜೆಪಿಯ ಪರಾಜಿತ ಅಭ್ಯರ್ಥಿಯಾದಂತಹ ಹುಲ್ಲಳ್ಳಿ ಶ್ರೀನಿವಾಸ್ ಅವರು, ಮಂಡಲ ಅಧ್ಯಕ್ಷರಾದಂತಹ BBI Raju, Muniraju Gowda, Attibele Basavaraju ಹಾಗೆಯೇ ಇನ್ನಿತರೆ ಮುಖಂಡರು ಉಪಸ್ಥಿತರಿದ್ದರು. ಈ ಒಂದು ಚುನಾವಣೆಯಲ್ಲಿ ಯಾವಾಗ ಫಲಿತಾಂಶ ಘೋಷಣೆ ಆಗ್ತಾ ಇದ್ದಂತೆ ಪಟಾಕಿಗಳನ್ನು ಸಿಡಿಸಿ ಸಿಹಿ ಹಂಚಿ ಸಂಭ್ರಮಿಸಿದರು. ಈ ಒಂದು ಚುನಾವಣೆಯ ಆ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ. ಹೌದು Bengaluru ನಗರ ಜಿಲ್ಲೆಯ ಏಕೈಕ ನಗರಸಭೆ ಹೆಬ್ಬಗೋಡಿ ನಗರಸಭೆಯಲ್ಲಿ ಬಿಜೆಪಿ ಮತ್ತೊಮ್ಮೆ ತನ್ನ ಬಾವುಟವನ್ನ ನಗರಸಭೆಯ ಮೇಲಾರಿಸಿದೆ. ಇದು ಬಿಜೆಪಿಗೆ ಆನೇಕಲ್ ವಿಧಾನಸಭಾ ಕ್ಷೇತ್ರದಲ್ಲಿ ಮತ್ತಷ್ಟು ಆನೆ ಬಲವನ್ನ ತಂದುಕೊಟ್ಟಿದೆ. ಈ ಒಂದು ಚುನಾವಣೆ ಬಿಜೆಪಿ ಮತ್ತು ಕಾಂಗ್ರೆಸ್ನ ನಡುವೆ ಒಂದು ಪೈಪೋಟಿ ಏರ್ಪಟ್ಟಿತ್ತು. ಜೆಡಿಎಸ್ನ 3 ಸದಸ್ಯರು ಬಿಜೆಪಿಗೆ ಬೆಂಬಲವನ್ನ ಘೋಷಣೆ ಮಾಡಿದ್ರಿಂದ ಸ್ಪಷ್ಟವಾಗಿ ಇವರು ಜಯದತ್ತ ದಾಪುಗಾಲಾಕಿದ್ದರು. ಅದರಂತೆಯೇ ಬಿಜೆಪಿಯ ಹೆಬ್ಬಗೋಡಿ ನಗರಸಭೆಯ ಅಧ್ಯಕ್ಷರಾಗಿ ಪ್ರಮೀಳಾ ರಾಮಚಂದ್ರರವರು 20 ಮತಗಳನ್ನ, ಹಾಗೆಯೇ ಉಪಾಧ್ಯಕ್ಷರಾಗಿ ಸುಜಾತ ಕೆಪಿ ರಾಜುರವರು 20 ಮತಗಳನ್ನ ಪಡೆದುಕೊಂಡರು. ಈ ಸಂದರ್ಭದಲ್ಲಿ ಈ ಒಂದು ಚುನಾವಣೆಯಲ್ಲಿ ಗೆದ್ದಂತಹ ಅಧ್ಯಕ್ಷ ಉಪಾಧ್ಯಕ್ಷರು ಈ ಒಂದು ನಗರಸಭೆಯ ಅಭಿವೃದ್ಧಿಗಾಗಿ ಶ್ರಮಿಸ್ತೇವೆ ಅಂತೇಳಿ ತಿಳಿಸಿದ್ದು ಹೀಗೆ.
ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದೀನಿ. ಹೆಬ್ಬಗೋಡಿ ಮೂಲಸೌಕರ್ಯ, ನೀರು, ಕಸದ ಸಮಸ್ಯೆಗಳೆಲ್ಲ ಇದು ಮಾಡೋಣ ಅಂದ್ಕೊಂಡಿದ್ದೀವಿ.
ಅಭಿವೃದ್ಧಿ ಕಾರ್ಯಗಳು.
ಅಭಿವೃದ್ಧಿ ಕಾರ್ಯ ಮುಂದುವರಿಸೋಣ ಅಂದ್ಕೊಂಡಿದ್ದೀವಿ ಎಲ್ಲರ ಸಹಾಯದಿಂದ.
ಈ ಸ್ಥಾನಕ್ಕೆ ಏನೇನು ಕೆಲಸಗಳು ಬರುತ್ತೋ
ಗಣೇಶ ಹಬ್ಬದ ಶುಭಾಶಯಗಳು. ನನಗೆ ಈ ಅವಕಾಶ ಮಾಡಿಕೊಟ್ಟ ಹಿರಿಯ ಗಣ್ಯರಿಗೆ ನಮಸ್ಕಾರ. ಈ 31 ವಾರ್ಡಲ್ಲಿ ಏನು ಕೆಲಸ ಇದ್ರೂ ಜವಾಬ್ದಾರಿಯಿಂದ ಮಾಡಿಕೊಳ್ಳಿ. ಧನ್ಯವಾದಗಳು.
ಇನ್ನು ಈ ಚುನಾವಣೆಯಲ್ಲಿ ಮತ ಚಲಾಯಿಸಲು ಬಂದಂತಹ ಸಂಸದರಾದಂತಹ ಮಂಜುನಾಥ್ರವರು ಹಾಗೆ ಶಾಸಕರಾದ ಎಂ ಕೃಷ್ಣಪ್ಪನವರು ಏನ್ ಮಾತನಾಡಿದ್ರು ಅನ್ನೋದನ್ನ ನೋಡೋಣ ಬನ್ನಿ.
ಹೆಬ್ಬಗೋಡಿ ನಗರಸಭೆಯ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆ ಯಶಸ್ವಿಯಾಗಿ ನಡೆದಿದೆ. ಅಧ್ಯಕ್ಷರಾಗಿ ಬಿಜೆಪಿಯ ಪ್ರಮೀಳಾ ರಾಮಚಂದ್ರ ಅವರು ಆಯ್ಕೆಯಾಗಿದ್ದಾರೆ ಹಾಗೂ ಉಪಾಧ್ಯಕ್ಷರಾಗಿ JDSನ ಸುಜಾತ ರಾಜು ಅವರು ಆಯ್ಕೆಯಾಗಿದ್ದಾರೆ. ಹೀಗಾಗಿ ಇವತ್ತು ಪ್ರಮೀಳಾ ಅವ್ರಿಗೂ ಹಾಗೂ ಸುಜಾತ ಅವರನ್ನು ನಾವು ಅಭಿನಂದಿಸ್ತೇವೆ. ಈ ಸಂದರ್ಭದಲ್ಲಿ ನಮ್ಮ ಎಲ್ಲ ಮುಖಂಡರುಗಳು ಇದ್ದಾರೆ, ಅವರನ್ನು ಅಭಿನಂದಿಸ್ತೀವಿ. ಸೊ ಅವರಿಂದ ಉತ್ತಮವಾದಂಥ ಕೆಲಸ ಆಗಲಿ ಅಂತ ನಿರೀಕ್ಷೆ ಮಾಡ್ತಾ, ಇವತ್ತು ಗೌರಿ ಗಣೇಶ ಹಬ್ಬದ ದಿನ ಇವತ್ತು ನಾವು ಈ ಹೆಬ್ಬಗೋಡಿ ನಗರಸಭೆಗೆ ಈ ಅಧ್ಯಕ್ಷರನ್ನ ಉಪಾಧ್ಯಕ್ಷರನ್ನ ನಾವು ಕೊಡುಗೆಯಾಗಿ ಕೊಡ್ತಾ ಇದ್ದೇವೆ. ಎಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ಗೌರಿ ಮತ್ತು ಗಣೇಶ ಹಬ್ಬದ
ಒಮ್ಮತದಿಂದ ನಮ್ಮ MP ಅವರ ನೇತೃತ್ವ, ನಮ್ಮ ಕೇಂದ್ರ ಸಚಿವರಾದಂಥ ನಾರಾಯಣ ಸ್ವಾಮಿ ಅವರ ನೇತೃತ್ವ, ನಮ್ಮ ಎಲ್ಲದಕ್ಕೂ ಗಟ್ಟಿಯಾಗಿ ಪಾರ್ಟಿಯನ್ನು ಕಟ್ಟಲಿಕ್ಕೆ ಜಿಲ್ಲಾ ಅಧ್ಯಕ್ಷರಂಥ ರಾಮಮೂರ್ತಿಯವರು ಭಾಳ ಶ್ರದ್ಧೆ ವಹಿಸಿ ಒಂದು ವಾರದಿಂದ ಕೆಲಸವನ್ನು ಮಾಡಿ ಇವತ್ತು ಅಧ್ಯಕ್ಷ ಉಪಾಧ್ಯಕ್ಷನ ನಮಗೆ BJPಯಲ್ಲಿ ಅಧ್ಯಕ್ಷರು ಮತ್ತು JDSಇಂದ ಉಪಾಧ್ಯಕ್ಷರನ್ನ ಮಾಡಿ ಒಗ್ಗಟ್ಟಾಗಿ ಹೆಬ್ಬಗೋಡಿ ಅಭಿವೃದ್ಧಿಗೆ ಪಣ ತೊಟ್ಟು ಕೆಲಸ ಮಾಡಲಿಕ್ಕೆ ಎಲ್ಲರೂ ಒಗ್ಗಟ್ಟಾಗಿ ಮಾಡ್ತಾಯಿದ್ವಿ. ಗೌರಿ ಗಣೇಶ ಹಬ್ಬದ ಕೊಡುಗೆಯಾಗಿ ಅವರು ಕೊಡ್ತಾಯಿದ್ವಿ. ನಮ್ಮೆಲ್ಲ ಸದಸ್ಯರು ಒಕ್ಕರ.
ಈ ಒಂದು ಚುನಾವಣೆಯಲ್ಲಿ ಭಾಗವಹಿಸಿದ್ದಂತಹ ಮಾಜಿ ಕೇಂದ್ರ ಸಚಿವ ಎ ನಾರಾಯಣಸ್ವಾಮಿರವರು ಪಕ್ಷವನ್ನ ಮುನ್ನಡೆಸಿದರು. ಅವರು ಈ ಒಂದು ಚುನಾವಣೆಯ ಬಗ್ಗೆ ಮತ್ತು ಅಭಿವೃದ್ಧಿಯ ಬಗ್ಗೆ ಮಾತನಾಡಿದ್ದು ಹೀಗೆ.
ನಮ್ಮ KP Raju ಅವರ ಧರ್ಮಪತ್ನಿ ಆಗಿರ್ತಕ್ಕಂಥ ಸುಜಾತ KP ರಾಜುರವರು ಉಪಾಧ್ಯಕ್ಷರಾಗಿದ್ದಾರೆ. ನಮಗೆ ಸಹಕಾರ ನೀಡಿರ್ತಕ್ಕಂಥ ಲೋಕಸಭಾ ಸದಸ್ಯರು, ಈ ಭಾಗದ ದಕ್ಷಿಣ ಕ್ಷೇತ್ರದ ಶಾಸಕ ಕೃಷ್ಣಪ್ಪನವರು ಮತ್ತು ನಮ್ಮ ಜಿಲ್ಲಾಧ್ಯಕ್ಷ ರಾಮಮೂರ್ತಿಯವರು, ನಮ್ಮೆಲ್ಲ ತಾಲೂಕಿನ ಎಲ್ಲ ಮುಖಂಡರು, ವಿಶೇಷವಾಗಿ ಹೋಬಳಿಯ ಅಧ್ಯಕ್ಷಗಳಿರ್ಬೋದು, ಮಾಜಿ ಅಧ್ಯಕ್ಷ ಇರ್ಬೋದು, ZP member ಇರ್ಬೋದು, ಮಾಜಿ ಕಾರ್ಪೊರೇಟರ್ಗಳಿರ್ಬೋದು, ಎಲ್ಲ ನಗರಸಭೆಯ 18 ಜನ ಒಕ್ಕೂರಿನಿಂದ ನಮಗೆ ಸಹಕಾರವನ್ನು ಆಶೀರ್ವಾದ ಕೊಟ್ಟಿದೆ. ಭವಿಷ್ಯದ ದಿನಗಳಲ್ಲಿ 1 ಲಕ್ಷಕ್ಕೂ ಹೆಚ್ಚು ಜನಸಂಖ್ಯೆ ಇರ್ತಕ್ಕಂಥ ಹೆಬ್ಬಗೋಡಿಗೆ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸುವ ದಿಕ್ಕಿನಲ್ಲಿ ಇವತ್ತಿನ ಚುನಾವಣೆ ಭಾಳಷ್ಟು ಮಹತ್ವವನ್ನು ಪಡೆದಿದೆ. ಹೆಬ್ಬಗೋಡಿ ನಗರಸಭೆಯನ್ನು ವಿಶೇಷವಾದ ಆಸಕ್ತಿಯಿಂದ ಅಭಿವೃದ್ಧಿ ಮಾಡೋದಕ್ಕೆ ಜವಾಬ್ದಾರಿ ತೆಗೆದುಕೊಂಡಿದ್ದಾರೆ. ಅಭಿನಂದನೆಯ ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಇವರಿಗೆ.
ಇನ್ನು ನಿಕಟಪೂರ್ವ ಬಿಜೆಪಿಯ ಪರಾಜಿತ ಅಭ್ಯರ್ಥಿಯಾಗಿದ್ದಂಥ ಹುಲ್ಲಳ್ಳಿ ಶ್ರೀನಿವಾಸ್ ಅವರು ಕೂಡ ಈ ಒಂದು ಚುನಾವಣೆಯ ಬಗ್ಗೆ ತಮ್ಮ ಅನಿಸಿಕೆಯನ್ನು ಹಂಚಿಕೊಂಡಿದ್ದು ಹೀಗೆ.
ಭಾರತೀಯ ಜನತಾ ಪಾರ್ಟಿ ವತಿಯಿಂದ ನೂತನವಾಗಿ ಅಧ್ಯಕ್ಷರಾದಂಥ ಪ್ರಮೀಳಾ ರಾಮಚಂದ್ರ ಅವರಿಗೆ ಮತ್ತು JDS ಉಪಾಧ್ಯಕ್ಷರಾಗಿ ಸುಜಾತ KP ರಾಜರವರಿಗೆ ಭಾರತೀಯ ಜನತಾ ಪಾರ್ಟಿ ಮತ್ತು NDA ಪರವಾಗಿ ಶುಭವನ್ನು ಕೋರ್ತಾ ಎಲ್ಲ ಸದಸ್ಯರನ್ನ ಒಳಗೊಂಡು ಅವ್ರಿಗೆ ಮೂಲಭೂತ ಸೌಕರ್ಯಗಳ ಜೊತೆ ಜೊತೆಗಿರಲಿ ಅಂತೇಳಿ ಈ ಸಂದರ್ಭದಲ್ಲಿ ಅವ್ರಿಗೆ.
ಹಾಗೆ ಈ ಒಂದು ಚುನಾವಣೆಯಲ್ಲಿ ಭಾಗವಹಿಸಿದ್ದಂತಹ ಮತ್ತು ಈ ಒಂದು ಚುನಾವಣೆಯಲ್ಲಿ ಗೆದ್ದಂತಹ ಬಿಜೆಪಿಯ ಎಲ್ಲ ಮುಖಂಡರುಗಳು ಕೂಡ ತಮ್ಮ ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡಿದ್ದು ಹೀಗೆ.
ಗೌರಿ ಗಣೇಶ ಹಬ್ಬದ ಸಂದರ್ಭದಲ್ಲಿ ನಮ್ಮ ಇಬ್ಬರು ಗೌರಮ್ಮರು, ಮೊದಲನೇದು ನಮ್ಮ ಅಧ್ಯಕ್ಷರಾದ ಪ್ರಮೀಳಾ ರಾಮಚಂದ್ರರವರು, ಉಪಾಧ್ಯಕ್ಷರಾಗಿ ಸುಜಾತ ಕೆ.ಪಿ. ರಾಜುರವರು ಇವತ್ತು ಸರ್ವಾನುಮತದಿಂದ ಎಲ್ಲ ಸದಸ್ಯರ ಸಹಕಾರದಿಂದ MP ಅವರು, ನಮ್ಮ ಶಾಸಕರಾದಂಥ ಕೃಷ್ಣಪ್ಪನವರು, ಮಂಜುನಾಥ್ ಸಾರು, ನಮ್ಮ ನಾರಾಯಣ ಸ್ವಾಮಿ ಅವರು, ಎಲ್ಲ ಅಧ್ಯಕ್ಷರುಗಳು, ಶ್ರೀನಿವಾಸ್ ಅವರು ಬಂದಿದ್ದಾರೆ. ಎಲ್ಲರ ಒಂದು ಇದರಲ್ಲಿ ಇವತ್ತು ಚುನಾವಣೆ ಆಯ್ಕೆಯಾಗಿದ್ದಾರೆ. ಅವರೆಲ್ಲರ ಪರವಾಗಿ ನಾನು ಅಭಿನಂದನೆ ಹೇಳ್ತಾ ಇದ್ದೀನಿ. ಈ ಒಂದು ಹೆಬ್ಬಗೋಡಿಗೆ ಒಳ್ಳೆಯ ಒಂದು ಕೆಲಸವನ್ನು ಮಾಡಲಿ. ಇವರಿಂದ ಈ ಹೆಬ್ಬಗೋಡಿ ಜನ ಇವತ್ತು ರಸ್ತೆಗಳು ಸರಿ ಇಲ್ಲ, ಬೇರೆ ಬೇರೆ ಸಮಸ್ಯೆಗಳಿದೆ. ಇವತ್ತು ಭಾರತೀಯ ಜನತಾ ಪಾರ್ಟಿನಲ್ಲಿ ಇವತ್ತು ಏನು ಆಯ್ಕೆಯಾಗಿದ್ದಾರೆ ಮತ್ತು NDA JDS ಈ ಇಬ್ಬರಿಂದ ಕೂಡ ಇಡೀ ಒಂದು ಹೆಬ್ಬಗೋಡಿ.
ನಮ್ಮ ಹೆಬ್ಬಗೋಡಿ ನಗರಸಭೆಗೆ ವಿಶೇಷವಾಗಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಆಯ್ಕೆಯಾಗಿದ್ದಾರೆ. ಅವರಿಗೆ ನಾವು ಭಾರತೀಯ ಜನತಾ ಪಾರ್ಟಿ ಅತ್ತಿಬೆಲೆ ಘಟಕದಿಂದ ತುಂಬ ಹೃದಯದ ಧನ್ಯವಾದಗಳು ತಿಳಿಸುತ್ತಾ, ಏನು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂಥ ನಮ್ಮೆಲ್ಲ ಮುಖಂಡರಿಗೂ ಮತ್ತು ನಮ್ಮ ಜಿಲ್ಲಾಧ್ಯಕ್ಷರು ಮತ್ತು ನಮ್ಮ MP Saheb ಆದಂಥ ಡಾಕ್ಟರ್ CN Manjunath ಅವ್ರಿಗೂ ಮತ್ತು ಸೌತ್ MLA ಆದಂಥ ಕೃಷ್ಣಪ್ಪಣ್ಣವ್ರಿಗೂ ಎಲ್ಲರಿಗೂ, ವಿಶೇಷವಾಗಿ ನಾರಾಯಣ ಸ್ವಾಮಿ ಅವರು ಮತ್ತು ಲಳ್ಳಿ ಸೀನಪ್ಪ ಅವ್ರಿಗೂ ಎಲ್ಲರಿಗೂ ನಾನು ವಿಶೇಷವಾಗಿ.
ನಾಯಕರಾಗಿರ್ತಕ್ಕಂಥ KB ರಾಜುರವರ ಧರ್ಮಪತ್ನಿಯಾದಂಥ ಸುಜಾತ ಅವರವರು ಇವತ್ತು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಇವತ್ತು ಈ ಭಾಗದ ಜನಪ್ರಿಯ ನಾಯಕರುಗಳಾಗಿರ್ತಕ್ಕಂಥ ಎಂ ಕೃಷ್ಣಪ್ಪಣ್ಣವರು, ನಾರಾಯಣ ಸಮ್ಮಣ್ಣವರು, ಈ ಭಾಗದ ಏನು ನೂತನವಾಗಿ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರ ಅತಿ ಹೆಚ್ಚಿನಿಂದ ಗೆದ್ದಿರ್ತಕ್ಕಂಥ ಡಾಕ್ಟರ್ ಮಂಜುನಾಥ್ ಅವರ ಒಂದು ನಾಯಕತ್ವದಲ್ಲಿ ಈ ಒಂದು ಚುನಾವಣೆ ನಡೆಯಿತು. ಇವತ್ತು ಜಿಲ್ಲಾಧ್ಯಕ್ಷರಾದಂಥ ರಾಮಮೂರ್ತಿ ಅವರು, ನಮ್ಮ ಪಕ್ಷದ ಎಲ್ಲ ಪದಾಧಿಕಾರಿಗಳು ಈ ಒಂದು ಚುನಾವಣೆಯಲ್ಲಿ ಭಾಗವಹಿಸಿ ಸುಸೂತ್ರವಾಗಿ ನಡೆಸ್ಕೊಟ್ಟಿದ್ದಾರೆ. ಅವರಿಗೆಲ್ಲ ಅಭಿನಂದನೆ ಸಲ್ಲಿಸ್ತಾ.
ಅತಿ ಹೆಚ್ಚಿನ ಮತಗಳ ಅಂತರದಿಂದ ಅಧ್ಯಕ್ಷರಾಗಿ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಈ ಆಯ್ಕೆಯಿಂದ ನಮ್ಮ ನಾಯಕರು ಆದಂಥ ಎ ನಾರಾಯಣ ಸಮ್ಮಣ್ಣನವರು ಹಾಗೂ ನಮ್ಮ ದಕ್ಷಿಣ ಕ್ಷೇತ್ರದ ಶಾಸಕರಾದಂಥ ಕೃಷ್ಣಪ್ಪಣ್ಣವರು ಹಾಗೂ ನಮ್ಮ ಸಂಸದರಾದಂಥ ಇವತ್ತು ಗೌರಿ ಗಣೇಶ ಹಬ್ಬದಿಂದ ಒಳ್ಳೆಯ ಸುದ್ದಿ ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲೂ ಸಹ ಒಳ್ಳೆಯ ಕಾರ್ಯಗಳನ್ನು ಮಾಡುವ ಮುಖೇನ ಈ ಒಂದು ನಗರಸಭೆಯನ್ನು ಅಭಿವೃದ್ಧಿ ಮಾಡಬೇಕೆಂದವರಲ್ಲಿ ಹೇಳುತ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಜೈ.
ಅತ್ಯಭೂತಪೂರ್ವವಾದ ಜಯವನ್ನು ಸಾಧಿಸಿರುತ್ತೆ. ಅದಕ್ಕೆಲ್ಲ ಮೂಲಭೂತ ಕಾರಣ ನಮ್ಮ ಪಕ್ಷದ ಒಗ್ಗಟ್ಟು ಹಾಗೂ ಶಿಸ್ತುಬದ್ಧವಾದ ಪಕ್ಷದ ಸಂಘಟನೆ ಹಾಗೂ ನಮಗೆ ನಮ್ಮ ಜೊತೆಯಲ್ಲಿ ನಮಗೆ ಸಹಕರಿಸಿದ JDS ಪಕ್ಷದ KP Raju ಅವರ ಸಹಕಾರ, ಅವರನ್ನು ಯಾವತ್ತೂ ಮರೆಯೋದಕ್ಕಾಗಲ್ಲ. ಮತ್ತು ನಮ್ಮ ಸ್ವಂತ ವಿಚಾರ ಏನಂದರೆ, ನಮ್ಮ ಬೆಂಗಳೂರು ದಕ್ಷಿಣದ ಶಾಸಕರಾದ ಎಂ ಕೃಷ್ಣಪ್ಪ ಅವರು, ನಮ್ಮ ಸಂಸತ್ ಸದಸ್ಯರಾದ ಡಾಕ್ಟರ್ ಮಂಜುನಾಥ್ ಸರ್ ಅವರು, ಇವರೆಲ್ಲ ಸಹಕಾರದಿಂದ ಇಂದಿನ ಚುನಾವಣೆ ಅಭೂತಪೂರ್ವಕವಾದ ಜಯಶಾಲರನ್ನಾಗಿ ಮಾಡಲು ನಮಗೆಲ್ಲ ಸಹಕಾರ ಕೊಟ್ಟಿದ್ದಂತಹ
ಅಭೂತಪೂರ್ವವಾದ ಸಾಧನೆ ಮಾಡಿರ್ತಕ್ಕಂಥ ಎಲ್ಲ ಕಾರ್ಯಕರ್ತರಿಗೂ ಮತ್ತು ಎಲ್ಲ ನಾಯಕರುಗಳಿಗೂ ಮತ್ತು ಎಲ್ಲ ನಗರಸಭೆ ಸದಸ್ಯರುಗಳಿಗೂ, ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರಿಗೆ ಈ ಒಂದು ಸುಸಂದರ್ಭದಲ್ಲಿ ಅವರಿಗೆ ಗೌರಿ ಗಣೇಶ ಹಬ್ಬದ ಶುಭಾಶಯ.
ಹಾಗೆ ಇವತ್ತು ನಮ್ಮ ಏನು ಶತಾಯಗತಾಯ ಹಿಡಿಲೇಬೇಕು ಅಂತ ಏನೇನು ಪ್ರಯತ್ನಗಳು ಮಾಡಬೇಕು ಎಲ್ಲ ಮಾಡಿದ್ರು, ಆದರೂ ಹಿಡಿಯೋಕ್ಕಾಗಲಿ. ನಮ್ಗೆ 20 ಬಂದಿದೆ, ಅವ್ರಿಗೆ 12 ಬಂದಿದೆ. ಹಾಗಾಗಿ ಹೀನಾಯ ಸೋಲು ಅವ್ರು ಒಪ್ಕೊಳ್ಳೇಬೇಕು. ಹಂಗಾಗಿ ನಮ್ಮ ಯಾರು ಅಧ್ಯಕ್ಷರಿಗಾಗಲಿ ಉಪಾಧ್ಯಕ್ಷರಿಗಾಗಲಿ ಯಾರು ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಸಹಕಾರ ಕೊಟ್ಟಿದ್ದಾರೋ ಎಲ್ಲರಿಗೂ ಕೃತಜ್ಞತೆಗಳನ್ನು ತಿಳಿಸಿ ಶುಭಾಶಯಗಳನ್ನು. ಈ ನಗರಸಭೆ ಇವತ್ತು ನಮ್ಮನ್ನು 20 ಜನ ಒಟ್ಟಾಗಿ ಆರಿಸಿ ಇವತ್ತು ಅಧ್ಯಕ್ಷನ ಉಪಾಧ್ಯಕ್ಷನ ಮಾಡೋಕ್ಕೆ ನಗರಸಭೆಯ ಎಲ್ಲ ಮತ ಬಾಂಧವರು ಸಹ ಅದಕ್ಕೆ ಸಹಕಾರ ಕೊಟ್ಟಿದ್ದಾರೆ. ಅವ್ರಿಂದ ಇವತ್ತು ನಮ್ಮ ಅಧ್ಯಕ್ಷರು ಉಪಾಧ್ಯಕ್ಷರಾಗಿದ್ದಾರೆ. ಅವ್ರಿಗೆಲ್ಲ ನಾನು ಒಂದು thanks ಹೇಳೋಕ್ಕೆ ನಾವು ಇಷ್ಟ. ಸಮಸ್ತ ನಾಡಿನ ಜನತೆಗೆ ಗೌರಿ ಗಣೇಶದ ಹಬ್ಬದ ಆರ್ಥಿಕ ಶುಭಾಶಯಗಳು ಅಂತ ಹೇಳಿ ಎಲ್ಲ ಆರೋಗ್ಯ ಐಶ್ವರ್ಯ ಕೊಟ್ಟು ಗಣಪತಿ ಕಾಪಾಡಲಿ. ನಮ್ಮನ್ನು CMCಗೆ ಏನೇನು ಇವತ್ತು ಮಾಡಬೇಕು ಅಂದ್ಕೊಂಡಿದ್ದೀವಿ ಮೂಲ ಸೌಕರ್ಯಗಳನ್ನ, ಅದರಿಗೆ ನಮಗೆ ಸ್ವಲ್ಪ ಧೈರ್ಯ ತುಂಬಲಿ ಗಣೇಶ ಗೌರಿ ಇಬ್ಬರು.
ಕೇಂದ್ರ ಮಂತ್ರಿಗಳಾದ ನಾರಾಯಣಸ್ವಾಮಿ ಅವರು ಸಹ ಬಂದು ಹೆಚ್ಚಿನ ಶ್ರಮವಹಿಸಿ ಈ ಒಂದು ಚುನಾವಣೆಯಲ್ಲಿ ಹೆಚ್ಚು ಅವರು ಶ್ರಮವಹಿಸಿ ಒಂದು ಚುನಾವಣೆಯಲ್ಲಿ ಪಾಲ್ಗೊಂಡು ಬಹಳ ಸಹ ಓಡಾಡಿದ್ದಾರೆ. ಅದೇ ರೀತಿ ಇದಕ್ಕೆ ನಮ್ಮ MPಗಳಾದಂಥ CN Manjunath ಅವರು ಹಾಗೂ ಸೌತ್ MLA ಆದಂಥ ಕೃಷ್ಣಪ್ಪನವರು ಸಹ ಹೆಚ್ಚು ಸಹಕಾರ ಕೊಟ್ಟಿದ್ದಾರೆ. ಹಾಗೆ ಜಿಲ್ಲಾ ಅಧ್ಯಕ್ಷರಾದಂಥ ರಾಮಮೂರ್ತಿಯವರು ಸಹ ಬಂದು ನಮಗೆ ಹೆಚ್ಚು ಸಹಕಾರ ಕೊಟ್ಟು ಈ ಒಂದು ಹೆಚ್ಚಿನ ಒಂದು ಬೆಂಬಲ ಕೊಟ್ಟಿದ್ದಾರೆ. ಈ 2.75 ವರ್ಷದಿಂದ ಏನೋ ಒಂದು ಅಭಿವೃದ್ಧಿ ಆಗಿಲ್ಲ. ಇಂದಿನಿಂದ ನಮ್ಮೊಂದು ನಗರಸಭೆ ಒಂದು ಮಾದರಿಯಾಗಿ ಮಾಡ್ತೀವಿ. ಹೆಚ್ಚಿನಾಗಿ ನೀರಿನ ಸಮಸ್ಯೆ ಇದೆ, ಇನ್ನು ಕೆಲವು ಬಹಳ ಸಮಸ್ಯೆಗಳೇ, ಅದನ್ನ ಸಮಸ್ಯೆಗಳನ್ನ ನಾವು ಖಂಡಿತ ಬಗೆಹರಿಸ್ತೀವಿ ಹೇಳಿ ಈ ಸಮಯದಲ್ಲಿ ಇಚ್ಛೆಪಟ್ಟು.
ಒಟ್ಟಿನಲ್ಲಿ ಹೆಬ್ಬಗೋಡಿ ನಗರಸಭೆಯಲ್ಲಿ ಬಿಜೆಪಿ ಮತ್ತೊಮ್ಮೆ ಬಾವುಟವನ್ನು ಆರಿಸುವ ಮೂಲಕ ಈ ಒಂದು ನಗರಸಭೆಯಲ್ಲಿ ಬಿಜೆಪಿಯೇ ಪ್ರಾಬಲ್ಯವನ್ನ ಮೆರೆದಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.